Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಹುಲೇಕಲ್ನಲ್ಲಿರುವ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತೆ ಇದು. ನಾವು ಬರಬೇಕಾದ್ರೆ ಸ್ವಲ್ಪ ಮಳೆ ಜಾಸ್ತಿ ಇತ್ತು. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು ಜಾರ್ಕೆ ಅಂದರೆ ಜಾರತ್ತೆ. ಇಲ್ಲಿ ಕಲ್ಯಾಣ ಮಂಟಪ ಇದೆ, ಅದು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು. ಆ ಕಡೆ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇನ್ನೂ ಒಂದು ದೊಡ್ಡದಾದ ಏನದು ಕೆರೆನಾ, ಕೆರೆ ಕೆರೆ ಇದೆ, ಅದು ತುಂಬ ಚೆನ್ನಾಗಿದೆ. ಮಳೆ ಹೋಗಲಿ ಅಂತ ವೇಟ್ ಮಾಡ್ತಾ ಇದ್ವಿ. ಸೊ ಅದು ತೋರಿಸ್ತೀನಿ. ಒಂಥರ ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು ಈ ದೇವಸ್ಥಾನ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಫಿಶ್ಗಳೆಲ್ಲ ಇದೆ. ಝೂಮ್ ಮಾಡಿ ತೋರಿಸ್ತೀನಿ. ಸೊ ಮತ್ತೆ ಮಳೆ ಬಂತು, ಇಲ್ಲಿ ಫುಲ್ಲು ಜಾರ್ಕಿ ಆಗಿದೆ. ಅವ್ರು ಹೇಳ್ತಾ ಇದ್ರು ಹೋಗಬೇಡಿ ಅಂತ. ನೀವಿಲ್ಲಿ ನೋಡ್ತಿರ್ಬೋದು ದೇವಸ್ಥಾನ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನು ಕಲ್ಲಿನಿಂದ ಕೆತ್ತನೆ ಮಾಡಿದ್ದಾರೆ. ಸೊ ಇಲ್ಲಿ ವೆಂಕಟರಮಣ ದೇವರು ಇರೋದು. ತುಂಬ ಪುರಾತನವಾದ ದೇವಸ್ಥಾನ ಅಥವಾ ತುಂಬ ಹಳೆಯದಾದ ದೇವಸ್ಥಾನಕ್ಕೆ ಹೋದರೆ ನಮಗೆ ನಿಜವಾಗ್ಲೂ ತುಂಬ ಪಾಸಿಟಿವಿಟಿ ಫೀಲ್ ಆಗುತ್ತೆ ಅಲ್ವಾ? ಯಾಕಂದರೆ ತುಂಬ ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅಂತಹ ದೇವಸ್ಥಾನಗಳಲ್ಲಿ ತುಂಬ ಶಕ್ತಿ ಇರುತ್ತೆ. ಸೊ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ, ಇದು ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿದೆ. ಪೂಜೆ ಕೂಡ ಆಯಿತು ನಾವು ಹೋದಾಗ. ಈ ದೇವಸ್ಥಾನ ಎಕ್ಸಾಕ್ಟ್ ಆಗಿ ಎಲ್ಲಿ ಲೊಕೇಟ್ ಆಗಿರೋದು ಅಂದರೆ ಸಿರ್ಸಿ ತಾಲೂಕಿನ ಸೋಂದಾದ ಹತ್ರ ಹುಣಸೆ ಹೊಂಡ ಅಂತ ಬರುತ್ತೆ. ಸೊ ಅಲ್ಲಿ ಇರೋದು. ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು.
ನೋಡಿ, ಇಲ್ಲೆಲ್ಲ ಕಾರ್ ಕಾರನ್ನು ಪಾರ್ಕ್ ಮಾಡೋದು, ಹಾಗೆಯೇ ಅಲ್ಲಿ ಕಲ್ಯಾಣ ಮಂಟಪ ರೆಡಿ ಆಗ್ತಾ ಇದೆ. ದೇವಸ್ಥಾನದ ಎಂಟ್ರೆನ್ಸ್ ಈ ಥರ ಇದೆ. ಸುತ್ತಲೂ ಕಾಡು, ಅಂದರೆ ಮರ ಗಿಡಗಳೆಲ್ಲ ಇದೆ. ನೋಡಿ, ಮಳೆ ಹೋದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕಾಶ ಎಲ್ಲ ಬ್ಲೂ ಆಗಿದೆ. ಇಲ್ಲೊಂದು ಕೆರೆ ಇದೆ ನೋಡಿ, ಸಖತ್ತಾಗಿದೆ. ಹೋಗೋಣ ಬನ್ನಿ ಹತ್ರ ಅಲ್ಲಿ.
ಅಲ್ಲ, ಅವೆಲ್ಲ ಬೇಡಪ್ಪ, ಡೇಂಜರ್ ಬೈತಾರ.
ಹೌದಾ? ಸೊ ಈ ದೇವಸ್ಥಾನ ನೋಡಿದ ಮೇಲೆ ನನಗೆ ಪರ್ಸ್ನಲ್ ಆಗಿ ಏನು ಫೀಲ್ ಆಗಿದ್ದು ಅಂದರೆ, ಯಾವುದೋ ಲೋಕದಲ್ಲಿರುವ ದೇವಸ್ಥಾನ, ಅಂದರೆ ದೇವಲೋಕದಲ್ಲಿ ಎಲ್ಲ ಇರುತ್ತಲ್ವ, ಸೊ ಆ ಥರದ ದೇವಸ್ಥಾನ ಥರ ಅನಿಸ್ತಾ ಇತ್ತು. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು ಮನಸ್ಸಿಗೆ. ಇಲ್ಲಿ ನೋಡಿ ತುಂಬ ಚೆನ್ನಾಗಿದೆ, ಬಟ್ ತುಂಬ ಜಾರ್ಕಿ ಇರೋದ್ರಿಂದ ಯಾರೂ ಇಲ್ಲಿ ಜಾಸ್ತಿ ಹೋಗ್ತಾ ಇಲ್ಲ ಹಿಂದ್ಗಡೆ. ಬಟ್ ಅಲ್ಲಿದ್ದವರು ನನಗೆಲ್ಲ ಹೇಳ್ತಾ ಇದ್ರು, ಮಗುನ ಎತ್ಕೊಂಡಿದ್ಯಾ, ಸ್ವಲ್ಪ ಸ್ಲೋ ಆಗಿ ಹೋಗು ಅಂತ. ಹಾಗಾಗಿ ಅವ್ರು ಹೇಳಿದಾಗೇ ಹೋಗ್ತಾ ಇದ್ದೀನಿ. ನೋಡಿ, ದೇವಸ್ಥಾನದಲ್ಲಿ ವೈಟ್ ಹೂ ಸಿಕ್ತು ನನಗೆ, ಖುಷಿ ಆಯಿತು. ದೇವಸ್ಥಾನದಲ್ಲಿ ಹೂ ಸಿಕ್ತು, ಹಾಕೊಳ್ತಾ ಇದ್ದೀನಿ. ಸೊ ಇದು ದೇವಸ್ಥಾನದ ಮುಂದೆ ಇರುವಂತಹ ಧ್ವಜಸ್ತಂಭ ಈ ರೀತಿಯಾಗಿ ಇದೆ. ಹತ್ರದಲ್ಲಿ ಹೋಗಿ ನಾನು ನಿಮ್ಗೆ ಇವಾಗ ಕೆರೆಯನ್ನು ತೋರಿಸ್ತೀನಿ. ನೀವಿಲ್ಲಿ ನೋಡ್ತಿರ್ಬೋದು ಕೆರೆ ತುಂಬಿದೆ, ಮತ್ತು ಕಾಲು ಕೂಡ ಜಾರತ್ತೆ, ಹಾಗಾಗಿ ಹೋಗೋದು ಬೇಡ ಅನಿಸ್ತು. ಮತ್ತು ಇನ್ನೊಬ್ಬರು ಹೇಳಿದರು ಹೋಗಿ, ಬಟ್ ಸ್ವಲ್ಪ ದೂರದಲ್ಲಿ ಇರಿ ಅಂತ ಹೇಳಿದರು. ಹಾಗಾಗಿ ತೋರಿಸ್ತೀನಿ ಸಾಧ್ಯವಾದಷ್ಟು.
ನೋಡ್ರಿ, ನೋಡುದು ನೋಡುದು ಒಂದು.
ಹಾಂ, ಇಳಿಯೋಕ್ಕಿದೆಯಲ್ಲ ಇಲ್ಲಿ ನೋಡಿ, ಕೆರೆ ಹತ್ರ ಇಳಿಯೋಕ್ಕೆ ಸ್ಟೆಪ್ಸ್ ಇದೆ, ಬಟ್ ಸ್ಲೋ ಹೋಗಬೇಕು, ಮಳೆ ಜಾಸ್ತಿಯಾಗಿ ಬಂದಿತ್ತಲ್ವ, ಹಾಗಾಗಿ ಸ್ಲೋ ಆಗಿ ಹೋಗಬೇಕು.
ಹ್ಮ್. ಮಟ್ಟ ಬಂತು.
ಸಖತ್ತಾಗಿದೆ ನೋಡಿ ಪ್ಲೇಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲೇಸು. ಇದು ಸೇಮ್ ನೋಡೋಕ್ಕೆ ನಮಗೆ ಇಲ್ಲಿ ನೀರಿದೆ, ಇದ್ರ ಮೇಲೆ ಕಸ ಎಲ್ಲ ನಿಂತಿದೆ, ನೀರೆಲ್ಲ ಅಂದ್ಕೊಂಡು ಇಳಿದ್ಬಿಟ್ರೆ ಕಷ್ಟ. ನೋಡಿ ಅದು ಸೌಂಡು ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಂತ ನೇಚರ್ದು. ಹಬ್ಬ ಸಖತ್ತಾಗಿದೆ ಪ್ಲೇಸ್. ಒಂದ್ಸಲ ರೌಂಡಾಗಿ ತೋರಿಸ್ತೀನಿ ನೋಡಿ. ಮರ ಮುರಿದು ಬಿದ್ದಿದೆ, ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ Shoot ಮಾಡೋಕ್ಕೆಲ್ಲ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಸೊ ಒಂದೊಳ್ಳೆ ಪ್ರಕೃತಿಯನ್ನು ನೋಡಬೇಕು, ಹಾಗೆಯೇ ತುಂಬ ಒಳ್ಳೆಯ ದೇವಸ್ಥಾನವನ್ನು ನೋಡಬೇಕಂದ್ರೆ ಈ ಜಾಗಕ್ಕೆ ಖಂಡಿತವಾಗಿಯೂ ಬರ್ಬೋದು.
ಹಾಗೆಯೇ ನಾನಿಲ್ಲಿ ಎರಡು ಮೂರು ಥರದ ವಿಡಿಯೋ ಶೂಟ್ನ ಮಾಡಿದ್ದೀನಿ, ಎಲ್ಲವೂ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಸೊ ಶಾರ್ಟಲ್ಲಿ ಕೂಡ ಹಾಕಿದ್ದೀನಿ.
ಸೊ ವಿಡಿಯೋ ಫೋಟೋಸ್ ಎಲ್ಲ ತಗೊಂಡಾಯಿತು, ತುಂಬ ಚೆನ್ನಾಗಿದೆ ಮಳೆಯಲ್ಲಿ ಈ ಥರ ವಿಡಿಯೋಸ್ ಫೋಟೋಸ್ ತಗೊಳ್ಳೋದು. ಸೊ ಇವಾಗ ಸಣ್ಣಕ್ಕೆ ಮಳೆ ಬರ್ತಾ ಇದೆ, ಹೊರಟಿದ್ದೀವಿ ನಾವು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗುವಾಗ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಹಾಗಾಗಿ ವಿಡಿಯೋ ತೊಗೊಳಕ್ಕಾಗಿಲ್ಲ. ಬರೋ ಟೈಮಲ್ಲಿ ತೊಗೊಂಡಿದ್ದೀನಿ. ಮೇನ್ ರೋಡಿಂದ ಬಂದು ಸ್ವಲ್ಪ ಒಳಗೆ ಬಂದರೆ ಈ ದೇವಸ್ಥಾನ ಇರುವ ಜಾಗ ಸಿಗುತ್ತೆ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.